ಟಿಬಿ ಡ್ಯಾಂನಲ್ಲಿ ಕ್ರಸ್ಟ್ ಗೇಟ್ ದುರಸ್ತಿ ಕಾರ್ಯ ಚುರುಕಿನಿಂದ ನಡೀತಾ ಇದೆ. 19ನೇ ಕ್ರಸ್ಟ್ ಗೇಟ್ ಮುಚ್ಚಲು ಸಿಬ್ಬಂದಿ ಹರಸಾಹಸವನ್ನ ಪಡ್ತಾ ಇದ್ದಾರೆ. ಮೊದಲ ದಿನದ ಸಿಬ್ಬಂದಿಯ ಶ್ರಮ ವ್ಯರ್ಥ ಆಗಿತ್ತು. ನಿನ್ನೆ ಕಾರ್ಯಾಚರಣೆಯನ್ನ ಸ್ಥಗಿತಗೊಳಿಸಿದ್ರು. ಡ್ಯಾಂನಲ್ಲಿ 40 TMC ನೀರು ಸಂಗ್ರಹ ಕೋತ ಆಗಿದೆ. ಸುಮಾರು 19 ಅಡಿಗೆ ಈಗ ಡ್ಯಾಂನ ನೀರಿನ ಮಟ್ಟ ಕುಸಿದಿದೆ. ಟಿಬಿ ಡ್ಯಾಂನಲ್ಲಿ ನೀರೇನು ಸಂಗ್ರಹ ಆಗಿತ್ತು ಅದನ್ನ ಹೊರಗಡೆ ಬಿಟ್ಟು ನೀರಿನ ಮಟ್ಟವನ್ನ ಕಡಿಮೆ ಮಾಡಿ ಆ ನಂತರ 19ನೇ ಗೇಟ್ನ ದುರಸ್ತಿ ಕಾರ್ಯವನ್ನ ನಿನ್ನೆ ಮಾಡ್ತಾ ಇದ್ರು. ಆದ್ರೆ ನಿನ್ನೆ ಕಾರ್ಯಾಚರಣೆಯನ್ನ ಅಥವಾ ದುರಸ್ತಿ ಕಾರ್ಯವನ್ನ ಸ್ಥಗಿತಗೊಳಿಸಿದ್ರು. ಇವತ್ತು ಮತ್ತೆ ಆರಂಭ ಆಗಿದೆ. ಆದ್ರೆ ಈಗ ಶಾಕಿಂಗ್ ವಿಚಾರ ಅಂತ ಹೇಳಿದ್ರೆ ಸುಮಾರು 40 TMC ನೀರು ಕೋತ ಆಗಿದೆ, ಅಂದ್ರೆ ಹರಿದು ಹೋಗಿದೆ, ಹೊರಗಡೆ ಬಿಟ್ಟಿದ್ದಾರೆ. ಸುಮಾರು 19 ಅಡಿಗೆ ಈಗ ಡ್ಯಾಮ್ನ ನೀರಿನ ಮಟ್ಟ ಕುಸಿದಿದೆ. ಇದು ಮುಂದೆ ಸಮಸ್ಯೆ ಆಗೋದ್ರಲ್ಲಿ ನೋ ಡೌಟ್. ಸದ್ಯ ಕಾರ್ಯಾಚರಣೆ ಅಂತೂ ಭರ್ಜರಿಯಾಗಿ ನಡೀತಾ ಇದೆ. ಕೆಲವೇ ಕ್ಷಣಗಳಲ್ಲಿ ಕಾರ್ಯಾಚರಣೆ ಏನಿದೆಯಲ್ಲ ಆ ಕಾರ್ಯಾಚರಣೆ ಆರಂಭ ಆಗಿದೆ. ಕೆಲವೇ ಹೊತ್ತಿನಲ್ಲಿ ಇದು ಇನ್ನೂ ಕೂಡ ಚುರುಕಾಗತ್ತೆ. ಸದ್ಯಕ್ಕೆ ನೀವೇನು ಗಮನಿಸ್ತಾ ಇದ್ದೀರಲ್ಲ, ದೃಶ್ಯಗಳನ್ನೇನು ಗಮನಿಸ್ತಾ ಇದ್ದೀರಲ್ಲ, ಕಾರ್ಯಾಚರಣೆ ಹೇಗೆ ಸಾಗ್ತಾ ಇದೆ ಅನ್ನೋದು. ಸುಮಾರು 40 TMC ನೀರು ಹೊರಗಡೆ ಬಿಟ್ಟಿದ್ದಾರಂತೆ. 19 ಅಡಿ ಕೆಳಗಡೆ ನೀರಿನ ಮಟ್ಟ ಇಳಿದಿದೆ ಅನ್ನೋದ್ರ ಬಗ್ಗೆಯೂ ಕೂಡ ಮಾಹಿತಿ ಲಭ್ಯ ಆಗ್ತಾ ಇದೆ. ಮತ್ತಷ್ಟು ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ಸುರೇಶ್ ಈಗ ಸಂಪರ್ಕದಲ್ಲಿದ್ದಾರೆ. ಸುರೇಶ್, ಕಾರ್ಯಾಚರಣೆ ಹೇಗೆ ನಡೀತಾ ಇದೆ? ಕ್ರಸ್ಟ್ ಗೇಟ್ ಅನ್ನು ಅಳವಡಿಸುವ ಕಾರ್ಯ ಇವತ್ತು ಎಷ್ಟು ಕ್ಷಿಪ್ರಗತಿಯಲ್ಲಿ ನಡೀತಾ ಇದೆ ಆಪರೇಷನ್?
ಖಂಡಿತವಾಗ್ಲೂ ರಂಜಿತ್, ಏನು ನಿಜಕ್ಕೂ ಕೂಡ ಇವತ್ತು ಒಂದು ಹಂತಕ್ಕೆ ಈ ಒಂದು ಕ್ರಸ್ಟ್ ಗೇಟ್ ಕೂಡಿಸ್ತಕ್ಕಂತಹ ಒಂದು ಕೆಲಸ ಮುಂದಾಗ್ತದೆ ಅಂತ ಹೇಳ್ಬೋದು. ನಿನ್ನೆ ಸಂಪೂರ್ಣವಾಗಿ ಒಂದು ಪ್ರಯತ್ನವನ್ನು ನಡೆಸಿದ್ರು, ಆದರೆ ಆ ಪ್ರಯತ್ನ ಎಲ್ಲೋ ಒಂದು ಕಡೆ ಸ್ವಲ್ಪ ವಿಳಂಬ ಆಯಿತು. ಯಾಕೆ ಅಂತೇಳಿ ಹೇಳೋದಾದ್ರೆ, ಏನು ಮೊದಲ ಸ್ಟಾಪ್ ಲಾಕ್ ಗೇಟನ್ನು ಇಳಿಸ್ಲಿಕ್ಕೆ ಏನು ಪ್ರಯತ್ನ ಮಾಡಿದ್ರು, ಅಲ್ಲಿ ತಾಂತ್ರಿಕ ಸಮಸ್ಯೆಯನ್ನ ಎದುರಾಯಿತು. ಆ ಹಳೆಯ ಕ್ರಸ್ಟ್ ಗೇಟ್ ಏನು ಕಿತ್ತೋಗಿರ್ತಕ್ಕಂಥ ಹಳೆಯ ಕ್ರಸ್ಟ್ ಗೇಟ್ ಏನಿದೆ, ಆ ಕ್ರಸ್ಟ್ ಗೇಟ್ನ ಚೈನ್ ಒಂದು ಭಾಗದಲ್ಲಿ ಸಿಗೆ ಬಿದ್ದಿತ್ತು. ಮತ್ತೆ ಈಗ ನಾವು ನೋಡ್ತಾ ಇರ್ತಕ್ಕಂತಹ ದೃಶ್ಯಗಳಲ್ಲಿ ನಾವು ನಿಮಗೆ ತೋರಿಸ್ತೇವೆ. ಏನು ಅಲ್ಲಿ ಮೇಲ್ಭಾಗದಲ್ಲಿ ಸ್ಕೈ ವಾಕ್ ಗೇಟ್ ಏನಿದೆ, ಆ ಸ್ಕೈ ವಾಕ್ ಗೇಟ್ನ ಕೆಳಗಡೆ ರಾಡ್ ಇದೆ. ಆ ಕ್ರಸ್ಟ್ ಗೇಟ್ 19ರ ಆ ರಾಡನ್ನು ಕಟ್ ಮಾಡಿರ್ತಕ್ಕಂಥದ್ದು ಆ ಒಂದು ಸ್ಟಾಪ್ ಲಾಕ್ ಅನ್ನು ಇಳಿಸ್ಲಿಕ್ಕೆ ಅದು ಅಡ್ಡಿಯಾಗಿತ್ತು ಅಂತಕ್ಕಂಥ ಮತ್ತೊಂದು ಅಂಶ ಈಗಷ್ಟೇ ಗೊತ್ತಾಗಿರ್ತಕ್ಕಂಥದ್ದು. ಅದನ್ನ ಸಂಪೂರ್ಣವಾಗಿ ಕಟ್ ಮಾಡಿ ಕೆಳಗಡೆ ಇಳಿಸಿದ್ದಾರೆ. ಈಗ ಮತ್ತಷ್ಟು ಅದನ್ನ ಸಂಪೂರ್ಣವಾಗಿ ಮೊದಲ ಸ್ಟಾಪ್ ಲಾಕ್ ಅನ್ನ ಇಳಿಸಿ ಒಂದು ಉಳಿದಂತಹ ಒಂದು ಎಲಿಮೆಂಟ್ಗಳನ್ನ ಇಳಿಸಿ ಬಹುಶಃ ಸಾಯಂಕಾಲದ ಹೊತ್ತಿಗೆ ಶುಭ ಸುದ್ದಿ ಸಿಗಬಹುದು ಅಂತಕ್ಕಂಥ ಒಂದು ಮಾಹಿತಿ ಸದ್ಯಕ್ಕೆ ಇರ್ತಕ್ಕಂಥದ್ದು ರಂಜಿತ್.
ಓಕೆ, thank you ನಿಮ್ಮೆಲ್ಲ ಮಾಹಿತಿಗಾಗಿ ಸುರೇಶ್.
ಕಷ್ಟ ಆಗ್ತಿದೆಯಂತೆ. ಹೌದು, ಪರಪ್ಪನ ಅಗ್ರಹಾರದಲ್ಲಿರುವ ದರ್ಶನ್ ಜೊತೆ ಪ್ರದೋಷ್ ಮಾತ್ರ ಇದ್ದಾನೆ. 2 ತಿಂಗಳಿನಿಂದ ಪ್ರದೋಷ್ ಜೊತೆ ಮಾತನಾಡಿ ಸುಸ್ತಾಗಿರುವ ದರ್ಶನ್, ನಾನು ಎಲ್ಲರ ಜೊತೆ ಬೆರೆಯಬೇಕು, ಒಂದೇ ಕಡೆ ಇರೋಕೆ ನನಗೆ ಕಷ್ಟ ಆಗ್ತಿದೆ ಎನ್ನುತ್ತಿದ್ದಾರಂತೆ. ಜೈಲು ಕೊಠಡಿ ಹಾಗೂ ಆ ಸೆಲ್ನ ವರಾಂಡದಲ್ಲಿ ಮಾತ್ರ ಓಡಾಡೋಕೆ ಅವಕಾಶ ಇದ್ದು, ತನ್ನ ಸ್ನೇಹಿತ ಸೇರಿ ಪವಿತ್ರ ಗೌಡಳನ್ನ ಮಾತನಾಡಲು ಆಗಲ್ಲ. ಹಾಗಾಗಿ ಅಕ್ಕಪಕ್ಕದ ಕೈದಿಗಳ ಜೊತೆ ದರ್ಶನ್ ಮಾತನಾಡ್ತಿದ್ದು, ಪದೇ ಪದೇ ಹೊರಗೆ ಹೋಗಿ ಅವರ ಜೊತೆ ಮಾತನಾಡುತ್ತೇನೆ, ಇವ್ರ ಜೊತೆ ಮಾತನಾಡ್ತೇನೆ ಎನ್ನುತ್ತಿದ್ದಾರಂತೆ. ಜೈಲು ಸಿಬ್ಬಂದಿಗೆ ನಿತ್ಯವೂ ದರ್ಶನ್ನಿಂದ ಬೈಗುಳ ಕೇಳಬೇಕು. ಮೇಲಾಧಿಕಾರಿಗಳು ಕೂಡ ಕೂಲ್ ಕೂಲ್ ಆಗಿದ್ದು ತುಟಿ ಬಿಚ್ಚಲು ಹಿಂದೇಟ್ ಹಾಕ್ತಿದ್ದಾರೆ. ಪರಪ್ಪನ ಅಗ್ರಹಾರದಲ್ಲಿದ್ರೂ ದರ್ಶನ್ ಹವಾ ಕಡಿಮೆ ಇಲ್ಲ. ಹೊರಗಿನಿಂದಲೇ ಅಧಿಕಾರಿಗಳನ್ನ ಕಾಟೇರ ಕೂಲ್ ಮಾಡಿಸಿದ್ದಾರಂತೆ. ಜೈಲು ಸಿಬ್ಬಂದಿಗೂ ಸಹ ದರ್ಶನ್ ವಿಚಾರದಲ್ಲಿ ಕಟ್ಟುನಿಟ್ಟಿನ ಕ್ರಮ ಬೇಡ ಅಂತ ಮೇಲಾಧಿಕಾರಿಗಳು ಹೇಳಿದ್ದಾರಂತೆ. ಕೊಲೆ ಪ್ರಕರಣದಲ್ಲಿ ದರ್ಶನ್ ಜೈಲು ಸೇರಿದ್ರೂ ಹವಾ ಕಡಿಮೆ ಆಗಿಲ್ಲ. Naveen Shetty Karadi, Republic Kannada, Anekal.
Darshan ರಾಜಕೀಯಕ್ಕೆ ಬಾರದಿದ್ರು ಕೂಡ ರಾಜಕೀಯ ನಾಯಕರ ಪರವಾಗಿ ಪ್ರಚಾರ ಮಾಡಿದ್ರು, ನಾವು ಅದನ್ನ ನೋಡಿದ್ದೀವಿ, ನೀವು ನೋಡಿದ್ದೀರಿ. ಆದ್ರೀಗ ಜೈಲು ಹಕ್ಕಿ ದಾಸನಿಗೆ ಸಹಾಯ ಮಾಡೋಕೆ ಯಾವ ಶಾಸಕರು ಕೂಡ ನೇರವಾಗಿ ಮುಂದೆ ಬರ್ತಿಲ್ಲ. ಹಾಗಂತ ಯಾರೂ ಕೂಡ ಸುಮ್ಮನೆ ಕೂತಿಲ್ಲ. ಹೇಗೆ ಹೇಗೆ ಸಹಾಯ ಮಾಡ್ತಿದ್ದಾರೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಈ ಸ್ಟೋರಿ ನೋಡಿ.
ದರ್ಶನ್ ಬಾಕ್ಸ್ ಆಫೀಸ್ ಸುಲ್ತಾನ ಅಂತಾನೆ ಫೇಮಸ್. ಅಭಿಮಾನಿಗಳ ಪಾಲಿಗೆ D boss, cult fan base ಇರೋ ಏಕೈಕ ನಟ. ಕಾಟೇರ ಹೋದ ಕಡೆಯಲ್ಲೆಲ್ಲ ಜನಸಾಗರವೇ ಹರಿದು ಬರುತ್ತೆ. ಇವನಾಡೋ ಪ್ರತಿ ಮಾತನ್ನು ಅಭಿಮಾನಿಗಳು ಚಾಚೂ ತಪ್ಪದೆ ಫಾಲೋ ಮಾಡ್ತಾರೆ. ಇದೇ ಕಾರಣಕ್ಕೆ ಎಲೆಕ್ಷನ್ ಬಂದ್ರೆ ಸಾಕು, ಶಾಸಕರು, ಸಚಿವರು, ಅಭ್ಯರ್ಥಿಗಳು ಡೆವಿಲ್ ಹಿಂದೆ ಬೀಳ್ತಾರೆ, ಚುನಾವಣಾ ಪ್ರಚಾರ ಮಾಡಿಸ್ತಾರೆ. ಪಕ್ಷ ಅಂತ ನೋಡದೆ ದಾಸ ಕ್ಯಾಂಪೇನ್ ಮಾಡ್ತಾನೆ. ಹೀಗೆ ಅಭ್ಯರ್ಥಿಗಳ ಗೆಲುವಿಗೆ ಕಾರಣವಾಗಿದ್ದ ದರ್ಶನ್ಗೆ ಇವತ್ತು ಯಾವ ಶಾಸಕರು ಕೂಡ ಸಹಾಯಕ್ಕೆ ಬರ್ತಿಲ್ಲ. ಕದ್ದು ಮುಚ್ಚಿ ಜೈಲು ಹಕ್ಕಿ ದರ್ಶನ್ಗೆ ಸಹಾಯ, ತೆರೆಮರೆಯಲ್ಲೇ ಶಾಸಕನ ಬೆಂಬಲಿಗರಿಂದ ಹೆಲ್ಪ್. ನೇರವಾಗಿ ದರ್ಶನ್ ಸಹಾಯಕ್ಕೆ ಬಂದ್ರೆ ಅಪಾಯ, ಕೊಲೆ ಆರೋಪಿ ಪರ ನಿಂತ ಹಣೆಪಟ್ಟಿ. ಹಾಗಂತ ಕಾಟೇರನಿಗೆ ಸಹಾಯ ಮಾಡದೇ ಇದ್ರೂ ಸಮಸ್ಯೆ. ಹೀಗಾಗಿ ತೆರೆಮರೆಯಲ್ಲೇ ಶಾಸಕರೊಬ್ರು ಬೆಂಬಲಿಗರು ಜಗ್ಗುದಾದನಿಗೆ ಸಹಾಯ ಮಾಡ್ತಿದ್ದಾರೆ.
ನಿಜ, ವಿಜಯಲಕ್ಷ್ಮಿ ಬರೋಕು ಅರ್ಧ ಗಂಟೆಗೂ ಮುಂಚೆಯೇ ಶಾಸಕರೊಬ್ಬರ ಬೆಂಬಲಿಗರು ಜೈಲಿನ ಬಳಿ ಬರ್ತಾರೆ. ವಿಜಯಲಕ್ಷ್ಮಿ ಬರೋ ಬಗ್ಗೆ ಜೈಲಾಧಿಕಾರಿಗಳಿಗೆ ಮೊದಲೇ ಮಾಹಿತಿ ನೀಡಿ ಡೈರಿಯಲ್ಲಿ ರಿಜಿಸ್ಟರ್ ಮಾಡಿಸ್ತಾರೆ. ದರ್ಶನ್ ಭೇಟಿಗೆ ಪಾಸ್ ಪಡೆದು ಎಲ್ಲಾ ವ್ಯವಸ್ಥೆ ಮಾಡ್ತಾರೆ. ಕಾಟೇರನ ಭೇಟಿ ಬಳಿಕ ವಿಜಯಲಕ್ಷ್ಮಿ ಹೊರಡ್ತಾ ಇದ್ದಂತೆ ಶಾಸಕನ ಬೆಂಬಲಿಗರು ಕೂಡ ಹೊರಟು ಹೋಗ್ತಾರೆ. ಪ್ರತಿ ಸೋಮವಾರ ವಿಜಯಲಕ್ಷ್ಮಿ ಬರೋಕು ಮುನ್ನವೇ ಪ್ರತ್ಯಕ್ಷವಾಗೋ ಶಾಸಕನ ಶಿಷ್ಯಂದಿರು ವಿಜಯಲಕ್ಷ್ಮಿ ತೆರಳಿದ ಅರ್ಧ ಗಂಟೆಯಲ್ಲಿ ನಾಪತ್ತೆಯಾಗ್ಬಿಡ್ತಾರೆ. ಹೀಗೆ ಕದ್ದು ಮುಚ್ಚಿ ಶಾಸಕರೊಬ್ಬರು ದಾಸನ ಋಣ ತೀರಿಸ್ತಿರೋದು ಸತ್ಯ. ನವೀನ್ ಶೆಟ್ಟಿ ಕೆರಾಡಿ, ಆನೇಕಲ್, republic Kannada.
ಮತ್ತಷ್ಟು ಮಾಹಿತಿಯೊಂದಿಗೆ ನಮ್ಮ ಆನೇಕಲ್ನ ಪ್ರತಿನಿಧಿ ನವೀನ್ ಶೆಟ್ಟಿ ಕೆರಾಡಿ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ನವೀನ್ ಶೆಟ್ಟಿ, ಒಂದು ಕಡೆಯಲ್ಲಿ ಎಲ್ಲ ಲೆಕ್ಕಾಚಾರಗಳು, ದರ್ಶನನ ಹೊರಗಡೆ ಕರ್ಕೊಂಡು ಬರೋದಕ್ಕೆ ಯಾರು ಬೆಂಬಲಿಸ್ತಾ ಇದ್ದಾರೆ, ಯಾರು ಒಳ ಒಳಗೆ ಅವ್ರಿಗೆ ಸಹಕಾರ ಕೊಡ್ತಾ ಇದ್ದಾರೆ ಅನ್ನೋದೆಲ್ಲವೂ ಕೂಡ ಗುಟ್ಟಾಗೇನು ಉಳಿದಿಲ್ಲ. ಸದ್ಯಕ್ಕೆ ಈ ಹೊತ್ತಿನ ವಿವರ ಏನಿದೆ, ಯಾರ್ಯಾರು ಅವ್ರು ಬೆನ್ನಿಗೆ ನಿಂತಿದ್ದಾರೆ? ನವೀನ್.
ರಂಜಿತ್, ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಇದ್ರೂ ಸಹ ದರ್ಶನ್ ಏನು ಒಳಗಡೆ ಹೋಗಿ ಇವಾಗ 57 ದಿನಗಳ ಏನು ಕಳೆದು ಹೋಗಿದೆ. ಈ ಒಂದು ಸಂದರ್ಭದಲ್ಲಿ ಏನು ಜೈಲಿನಲ್ಲಿ ಇದ್ರೂ ಸಹ ನಾನು ಒಂದು ತಿಂಗಳಲ್ಲಿ ಹೊರಗಡೆ ಬರ್ತೀನಿ ಅನ್ನೋ ಒಂದಷ್ಟು ಹುಂಬತನದ ಮಾತುಗಳನ್ನ ಜೈಲಿನ ಅಧಿಕಾರಿಗಳ ಬಳಿ ಹೇಳ್ಕೊಂಡಿದ್ದಾರೆ. ಆದ್ರೆ ಈಗ ಇದರಲ್ಲೂ ಕೂಡ ಒಂದಷ್ಟು ಪ್ರಮುಖವಾಗಿ ಗಮನಿಸಬೇಕಾಗಿರೋದು, ದರ್ಶನ್ ಜೈಲು ಸೇರಿದ ನಂತರ ಯಾವುದೇ ಜನಪ್ರತಿನಿಧಿಗಳು ಚುನಾವಣೆ ಸಂದರ್ಭದಲ್ಲಿ ದರ್ಶನ್ ಮಂಡ್ಯ ಸೇರಿದಂತೆ